ನಿಜಕ್ಕೂ ಕೊಲಂಬೋಗಳಿಗೆ ಅನ್ಯಾಯ ಆಗಿದೆಯಾ? ಯಾಕಂದರೆ ಅನ್ಯಾಯ ಆಗಿದೆ ಅಂತ ಎಲ್ಲ ಪ್ರತಿಭಟನೆಗಳು ನಡೀತಿದ್ದಾವೆ, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ ನಡೀತಿದ್ದಾವೆ.
ಅಲೆಮಾರಿಗಳು ಈಗ ನೋಡಿ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಅವರು ಅಂತಂದೇಳಿ ಗುರುತು ಮಾಡಿದ್ದಾರೆ. ಅವ್ರನ್ನ ನಮ್ಮ ಜೊತೆಗೆ ಇಡಬೇಕು ಅಂತಂದೇಳಿ ನಾವು ಹಠಕ್ಕೆ ಹಿಡಿದು ಕೇಳೋದಕ್ಕಾಗಲ್ಲ. ಅವರು ಈ ಗುಂಪಿನ ಜೊತೆ ಇರ್ತಾರೆ ಅನ್ನೋದಾದ್ರೆ ಅವರು ಬಯಸಿದ್ರೆ ಈ ಗುಂಪಿನ ಜೊತೆ ಉಳಿಸಿ.
ರೀಆರ್ಗನೈಸ್ ಆಗಬೇಕು ಅನ್ನೋದ್ರ ಜೊತೆಗೆ ಬೇರೆ ಪ್ರವರ್ಗವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಕೂಡ ಇದೆಯಾ?
ಖಂಡಿತ ಅವರು ಈಗ ಈ ಮೂರನೇ ಗುಂಪಿನಲ್ಲಿ ಅವರೆಲ್ಲರೂ
ಅಂದರೆ ನಾನು ನಿಮ್ಮ ಕಡೆಯಿಂದ ಹೇಳ್ತಿದ್ದು ಅಲೆಮಾರಿಗಳು ಹೇಳ್ತಿದ್ದಾರೆ
ಇಲ್ಲ, ಅವ್ರು ಅದಲ್ಲ, ಅವ್ರಿಗೆ ಇಚ್ಛೆಗೆ ಬಿಡೋಣ. ಯಾಕಂತಂದ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಇಲ್ಲ ಲಂಬಾಣಿ, ಬೋವಿ ಸ್ವಲ್ಪ ಜನಸಂಖ್ಯೆಯಲ್ಲಿ ಜಾಸ್ತಿ ಇರುವಂಥ ಸಮುದಾಯಗಳು, ಇವ್ರ ಜೊತೆ ನಾವು ಯಾಕಿರ್ಬೇಕು ಅನ್ನುವಂಥ ಅವ್ರ ಮನಸ್ಥಿತಿ ಇದ್ರೆ ಒತ್ತಾಯದಿಂದ ಈ ಗುಂಪಿನಲ್ಲಿ ಅವ್ರು ಹಾಕೋದ್ರಿಂದ ಪ್ರಯೋಜನ ಏನಾಗೋದಿಲ್ಲ.
ಬಿಜೆಪಿ ಇದರಲ್ಲಿ ಪೊಲಿಟಿಸೈಸ್ ಮಾಡ್ತಿದೆ.
ಯಾವುದರಲ್ಲಿ?
ಅಂದರೆ ಈ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳ್ತಿರೋ ಆರ್ಗ್ಯುಮೆಂಟ್ ಏನು ಅಂತಂದರೆ ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮುದಾಯಗಳಿಗೆ ಅನ್ಯಾಯ ಆಗಿದೆ ಅಂತ. ನಿಜಕ್ಕೂ ಅನ್ಯಾಯ ಆಗಿದೆಯಾ?
ಬಿಜೆಪಿ ಒಳ ಮೀಸಲಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನು ನಿಲ್ಲಿಸಬೇಕು. ಮೊನ್ನೆ ಪಿ ರಾಜು ಅವರಾಗ್ಲಿ ಅಥವಾ ಇನ್ನು ಬಿಜೆಪಿಯ ವಿಜಯೇಂದ್ರ ಅವರಾಗ್ಲಿ ಅಥವಾ ಆರ್. ಅಶೋಕ್ ಅವರಾಗ್ಲಿ, ಜವಾಬ್ದಾರಿ ಸ್ಥಾನದಲ್ಲಿರೋರು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಈ ಸರ್ಕಾರದ ಆದೇಶದೊಳಗಡೆ ಎಲ್ಲಾದರೂ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳನ್ನ ಸ್ಪೃಶ್ಯ ಜಾತಿಗಳು, ಟಚಬಲ್ಸ್ ಜಾತಿಗಳು ಅಂತಂದೇಳಿ ಬರೆದಿದ್ದಾರೆ ಅನ್ನುವಂಥ ಒಂದು ಶಬ್ದವನ್ನು ತೋರಿಸ್ಬಿಟ್ರೆ ಸಾಯೋವರೆಗೂ ನಾನು ಅವ್ರ ಮನೇಲಿ ಜೀತಕ್ಕಿರ್ತೀನಿ. ಸರ್ಕಾರದ ಆದೇಶದೊಳಗಡೆ, ಸರ್ಕಾರದ ಈ ಗೆಜೆಟಿನ ಒಳಗಡೆ ಅಥವಾ ನಾಗಮೋಹನ್ ದಾಸರ ಆಯೋಗದ ಶಿಫಾರಸುಗಳು ನಾನು ಹೇಳ್ತಾ ಇದ್ದೀನಿ, ನಾಗಮೋಹನ್ ದಾಸರವರ ಶಿಫಾರಸುಗಳ ಪುಟ ತೆಗೆದು ನೋಡಿ. ಆ ಶಿಫಾರಸುಗಳ ಪುಟದಲ್ಲಿ ಎಲ್ಲಿಯೂ ಕೂಡ ಬಂಜಾರ, ಬೋವಿ, ಕೊರಚ ಸಮುದಾಯಗಳನ್ನ ಸ್ಪೃಶ್ಯ ಜಾತಿಗಳು, ಟಚಬಲ್ಸ್ ಜಾತಿಗಳು ಅಂತಂದೇಳಿ ಬರೆದಿಲ್ಲ, ಆದೇಶದಲ್ಲಿ ಅದು ಇಲ್ಲ. ಅನಗತ್ಯವಾಗಿ ಯಾರೋ ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದನ್ನು ಇಟ್ಕೊಂಡು ಅವ್ರಂಗೆ ಮಾತಾಡ್ತಾರಂತಂದ್ರೆ ಬಹಳ ಬೇಜಾರಾಗುತ್ತೆ. ಇದು ಸಮಾಜವನ್ನ ದಾರಿ ತಪ್ಪಿಸ್ದಂಗೆ ಆಗುತ್ತೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಒಳ ಮೀಸಲಾತಿ ವಿಷಯದಲ್ಲಿ ರಾಜ್ಯ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡ್ತು, ಸರ್ಕಾರಿ ಆದೇಶವನ್ನು ಮಾಡ್ತು, ಆದರೂ ಕೂಡ ವಿವಾದ ತಣ್ಣಗಾಗಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತ ಆಗ್ತಾನೇ ಇದೆ. ಅಲೆಮಾರಿಗಳು ತಮಗೆ ಅನ್ಯಾಯ ಆಗಿದೆ ಅಂತೇಳಿ ಕೂಗು ಎದ್ದಿತ್ತು, ಆ ಥರದ ಕೂಗು. ಅದಾದಮೇಲೆ ಕೊಲಂಬೋ ಜಾತಿಗಳು ಅಂದರೆ ಕೊರ್ಮ, ಕೊರಚ, ಲಂಬಾಣಿ ಮತ್ತು ಬೋವಿ ಸಮುದಾಯದವರು ತಮಗೂ ಅನ್ಯಾಯ ಆಗಿದೆ ಅನ್ನುವಂತಹ ದನಿಯನ್ನು ಎತ್ತಿದ್ರು. ಮತ್ತು ಅದಕ್ಕೂ ಒಂದು ರಾಜಕೀಯ ಲೇಪನವನ್ನು ಕೂಡ ಪಡ್ಕೊಂಡಿತ್ತು. BJPಯವರು ಅದನ್ನು ಹೆಚ್ಚು ಒತ್ತು ಕೊಟ್ಟು ಅಥವಾ ತೆರೆ ಹಿಂದೆ ನಿಂತು ಆ ರಾಜ್ಯ ಸರ್ಕಾರದ ಮೇಲೆ ಆ ಥರದ ಆರೋಪ ಬರೋ ರೀತಿಯಲ್ಲೆಲ್ಲ ಮಾಡಿದರು. ಇದೇ ರೀತಿಯ ಕೆಲಸವನ್ನು BJPಯವರು ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದ ವಿಷಯದಲ್ಲೂ ಕೂಡ ಮಾಡಲಿಕ್ಕೆ ಹೊರಟಿದ್ರು. ಹೀಗೆ ಇದೆಲ್ಲ ಬೆಳವಣಿಗೆಗಳಾಗ್ತಿದ್ದಾವೆ. ಅದರಲ್ಲಿ ಒಂದು ಸಬ್ಜೆಕ್ಟ್ ಏನಪ್ಪ ಅಂತಂದರೆ, ಕೊಲಂಬೋ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆಯಲ್ಲಿ ನಿಜಕ್ಕೂ ಅನ್ಯಾಯ ಆಗಿದೆಯಾ ಅಂತ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ವಕೀಲರು ಮತ್ತು ಹೋರಾಟಗಾರರು ಆದಂಥ ಅನಂತ್ ನಾಯ್ಕ್ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. ಅನಂತ್ ನಾಯ್ಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಈಗ ನಿಜಕ್ಕೂ ಕೊಲಂಬೋಗಳಿಗೆ ಅನ್ಯಾಯ ಆಗಿದೆಯಾ? ಯಾಕಂದ್ರೆ ಅನ್ಯಾಯ ಆಗಿದೆ ಅಂತ ಎಲ್ಲ ಪ್ರತಿಭಟನೆಗಳು ನಡೀತಿದ್ದಾವೆ, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ ನಡೀತಿದ್ದಾವೆ. ಅದರಿಂದ ಕೇಳ್ತೀನಿ ಈ ಪ್ರಶ್ನೆನ.
ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಈಗ ಆದೇಶವನ್ನು ಮಾಡಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗದ ವರದಿಯನ್ನು ಮಾರ್ಪಾಡು ಮಾಡಿ ಅವರು ಹೇಳಿದಂಥ ಗುಂಪುಗಳ ಬದಲಾಗಿ 3 ಗುಂಪುಗಳನ್ನು ಮಾಡಿದೆ. 3 ಗುಂಪಲ್ಲಿ 17% ಮೀಸಲಾತಿಯಲ್ಲಿ 6, 6, 5 ಪ್ರಮಾಣದಲ್ಲಿ ಅದನ್ನು ಹಂಚಿಕೆ ಮಾಡಿದೆ. ಈಗ ಮೂರನೇ ಗುಂಪಲ್ಲಿ ಲಂಬಾಣಿ, ಬೋವಿ, ಕೊರಚ, ಕೊರಮ ಸಮುದಾಯಗಳ ಜೊತೆಗೆ 59 ಅಲೆಮಾರಿ ಸಮುದಾಯಗಳನ್ನು ಕೂಡ ಸೇರಿಸಿದ್ದಾರೆ. ಈಗ ಸೇರಿಸೋದ್ರಿಂದ ಏನಾಗ್ತಾ ಇದೆ, ಈ ಸಮುದಾಯಗಳ ಜನಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ ಮತ್ತು ಈ ಗುಂಪಿನ ಹಿಂದುಳಿದಿರುವಿಕೆಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಇದೆ. ಆ ಕಾರಣಕ್ಕಾಗಿ ಈಗ ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂಥ 5% ಇದೆಯಲ್ಲ, ಇವರ ಜನಸಂಖ್ಯೆ ಮತ್ತು ಇವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಗೆ ಹೊಂದಾಣಿಕೆ ಆಗದೆ ಅದು ಕಡಿಮೆ ಪ್ರಮಾಣದ ಮೀಸಲಾತಿಯನ್ನು ನಿಗದಿ ಮಾಡಿದೆ. ಆಗಿದ್ದಾಗಲೂ ಕೂಡ ನಾವು ಈಗ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೀವಿ, ನೀವು ಅಲೆಮಾರಿ ಸಮುದಾಯಗಳನ್ನು ಗುರುತು ಮಾಡಿ ಅವರಿಗೆ ಪ್ರತ್ಯೇಕವಾದಂಥ 1% ಮೀಸಲಾತಿಯನ್ನು ನಾವು ನಿಗದಿ ಮಾಡಿ, ಈ ಬಂಜಾರ, ಬೋವಿ, ಕೊರ್ಚಾ, ಕೊರ್ಮ ಸಮುದಾಯಗಳ ಇವರ ಶೈಕ್ಷಣಿಕ ಹಿಂದುಳಿದಿರುವಿಕೆ ಮತ್ತು ಇವರ ಜನಸಂಖ್ಯೆಯನ್ನು ಪರಿಗಣನೆ ಮಾಡಿ 5% ಮೀಸಲಾತಿಯನ್ನು ಇವ್ರನ್ನ ಪ್ರತ್ಯೇಕ ಮಾಡಿರುವಂಥ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದರ ಜೊತೆಗೆ ಈ ಗುಂಪಿನಲ್ಲಿ ಬುಡಗ ಜಂಗಮ, ಬೇಡ ಜಂಗಮದ ಹೆಸರಿನಲ್ಲಿ ಇವತ್ತು ಉನ್ನತ ಜಾತಿಯವರು ಮೀಸಲಾತಿಯನ್ನು ಕಬಳಿಸುವಂಥ ಹುನ್ನಾರವನ್ನು ಮಾಡೋದಕ್ಕೆ ಫೇಕ್ ಸರ್ಟಿಫಿಕೇಟ್ಗಳನ್ನು ಪಡ್ಕೊಂಡಿದ್ದಾರೆ. ಉದಾಹರಣೆಗೆ ರೇಣುಕಾಚಾರ್ಯರವರ ಕುಟುಂಬದಿಂದ ಹಿಡಿದು ಅನೇಕರು ಅಂಥವರು ತಗೊಂಡಿದ್ದಾರೆ. ಅಂಥವ್ರನ್ನ ಗುರುತು ಮಾಡಿ ಅವರು ಯಾರ್ಯಾರು ಅಂತಂದೇಳಿ ನಾಗಮೋಹನ್ ದಾಸರವರು ತಮ್ಮ ಆಯೋಗದಲ್ಲಿ ಸಮೀಕ್ಷೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಿ ಅವ್ರಿಗೆ ಕೊಟ್ಟಿರುವಂತಹ ಜಾತಿ ಪ್ರಮಾಣ ಪತ್ರವನ್ನು ಮುಟ್ಟುಗೋಲು ಹಾಕೊಳ್ಬೇಕಂತಂದೇಳಿ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡಿದ್ದೀವಿ. ಈ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗ ಅಂತಂದೇಳಿ ರಚನೆ ಮಾಡಿ ಆ ಆಯೋಗದ ಎದುರುಗಡೆ ಈ ಪ್ರಶ್ನೆಯನ್ನು ಇತ್ಯರ್ಥ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಈಗ ಮತ್ತೊಂದು ರಾಜ್ಯ ಸರ್ಕಾರ ಹೊಸ ಸಮೀಕ್ಷೆಯನ್ನು ಮಾಡ್ತಾ ಇದೆ, ಜನಗಣತಿಯನ್ನು ಮಾಡ್ತಾ ಇದೆ. ಕೇಂದ್ರ ಸರ್ಕಾರವೂ ಕೂಡ ಒಂದು ಜನಗಣತಿ ಮಾಡೋ ಪ್ರಕ್ರಿಯೆ ಮಾಡ್ತಾ ಇದೆ. ಇವು ಎರಡನ್ನೂ ಮಾಡಿದಾಗ ಹೊಸ ದತ್ತಾಂಶ ಬಂದರೆ ಈಗ ಏನು ಹಂಚಿಕೆ ಆಗಿದೆ 6, 6, 5 ಅನ್ನುವಂಥದ್ದು, ಇದನ್ನು ಹೊಸ ದತ್ತಾಂಶವನ್ನು ಇಟ್ಕೊಂಡು ಇದನ್ನು ಕೂಡ ಹೆಚ್ಚು ಮಾಡ್ಬೋದು, ವಿಸ್ತರಣೆ ಮಾಡ್ಬೋದು ಅನ್ನುವಂಥ ಒಂದು ಅವಕಾಶವನ್ನು ರಾಜ್ಯ ಸರ್ಕಾರ ಕಲ್ಪಿಸಿದೆ.
ನಿಮ್ಮ ಪ್ರಕಾರ ಅಲೆಮಾರಿಗಳನ್ನ ಎಕ್ಸ್ಕ್ಲೂಡ್ ಮಾಡಿ ಅಂತನ?
ಅಲೆಮಾರಿಗಳು ಈಗ ನೋಡಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಅವರನ್ನು ಗುರುತು ಮಾಡಿದ್ದಾರೆ. ಅವ್ರನ್ನ ನಮ್ಮ ಜೊತೆಗೆ ಇಡಬೇಕು ಅಂತಂದೇಳಿ ನಾವು ಹಠಕ್ಕೆ ಹಿಡಿದು ಕೇಳೋದಕ್ಕಾಗಲ್ಲ. ಅವರು ಈ ಗುಂಪಿನ ಜೊತೆ ಇರ್ತಾರೆ ಅನ್ನೋದಾದ್ರೆ ಅವರು ಬಯಸಿದರೆ ಈ ಗುಂಪಿನ ಜೊತೆ ಉಳಿಸಿ, ಆದರೆ ಉಳಿಸಿದ್ರೂ ಕೂಡ ನೀವು ಇದ್ರ ಮೀಸಲಾತಿ, ಈ ಗುಂಪಿನ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು, ಅಥವಾ ಅವ್ರನ್ನ ಪ್ರತ್ಯೇಕವಾಗಿ ಕಳಿಸಿ ಅವರಿಗೆ ಪ್ರತ್ಯೇಕವಾಗಿ 1% ಮೀಸಲಾತಿಯನ್ನು ಹೆಚ್ಚಳ ಮಾಡಿ.
ಅಲ್ಲ, ಆರ್ಗ್ಯುಮೆಂಟ್ ಏನು ಅಂತಂದ್ರೆ ಅವ್ರಿಗೆ ಅಂದ್ರೆ ಈ ಅಲೆಮಾರಿಗಳು ನೀವು ಹೇಳ್ದಂಗೆ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು, ಅವು ಈಗಾಗಲೇ ಒಳ ಮೀಸಲಾತಿ ವ್ಯಾಪ್ತಿಗೆ ಬರುವಂಥ ಪರಿಶಿಷ್ಟ ಜಾತಿಯ ಪೈಕಿ ಕೊರಮ, ಕೊರಚ, ಲಂಬಾಣಿ ಮತ್ತು ಬೋವಿ ಸಮುದಾಯಗಳು ಮುಂದುವರೆದಿದ್ದಾವೆ. ಅವುಗಳ ಜೊತೆಗೆ ಅಲೆಮಾರಿಗಳು ಕಾಂಪೀಟ್ ಮಾಡೋಕ್ಕಾಗಲ್ಲ ಅನ್ನುವಂಥ ಆರ್ಗ್ಯುಮೆಂಟ್ ಇದೆ. ಸೊ ಅದರಿಂದ ನೀವೇ ನಿಮ್ಮ ನಿಮ್ಮದೇನು ಅವ್ರನ್ನ ಸಪ್ರೇಟಾಗಿ ಮಾಡಿಬಿಟ್ಟು ಅವ್ರಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ ಅಂತನಾ ಹೇಗೆ?
ಇಲ್ಲ, ಈಗ ಬೇಡಿಕೆ ರಾಜ್ಯದಲ್ಲಿ ನೋಡ್ತಾ ಇದೀವಿ ನಾವು. ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂತಿದ್ದಾರೆ ಅವರು. ಅವ್ರ ಬೇಡಿಕೆಯನ್ನು ನಮಗೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನು ಕೊಡಿ, 1% ಸಪರೇಟ್ ಮಾಡಿ ಅಂತೇಳಿ ಹೇಳ್ತಿದ್ದಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ಕೂಡ ಅವರಿಗೆ 1% ಮೀಸಲಾತಿಯನ್ನು ನಿಗದಿ ಮಾಡಿತ್ತು, ಇದು ಗೊತ್ತಿರೋ ಸತ್ಯನೇ. ಆದರೆ ಇಲ್ಲೊಂದು ಸಣ್ಣ ಇನ್ನೂ ತಾಂತ್ರಿಕ ಪ್ರಶ್ನೆ ಏನಂತಂದ್ರೆ, ನಂದು ಈ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳನ್ನು ನಾವು ಪಟ್ಟಿ ಮಾಡುವಾಗಲೂ ಕೂಡ ರಾಜ್ಯ ಸರ್ಕಾರವೂ ಎಡವಿದೆ. ನನ್ನ ಪ್ರಕಾರ ನಾಗಮೋಹನ್ ದಾಸ್ ಆಯೋಗವೂ ಕೂಡ ಅದನ್ನು ಇನ್ನೂ ಸ್ವಲ್ಪ ಆಳವಾದಂಥ ಅಧ್ಯಯನ ಮಾಡಬೇಕಾಗಿತ್ತು, ಕುಲಶಾಸ್ತ್ರೀಯ ನೆಲೆಯಲ್ಲಿ ಅಧ್ಯಯನ ಮಾಡಬೇಕಾಗಿತ್ತು. ಈ ಗುಂಪು ಒಂದಿದೆ, ಗುಂಪು ಒಂದರಲ್ಲೂ ಕೂಡ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳಿದ್ದಾವೆ. ಗುಂಪು ಎರಡರಲ್ಲೂ ಕೂಡ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳಿದ್ದಾವೆ. ಗ್ರೂಪ್ ಮೂರಲ್ಲೂ ಕೂಡ ಇವು ಇದ್ದಾವೆ. ಈಗ ಉದಾಹರಣೆ ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಅಂತಂದು ಹೇಳ್ತೀವಿ. ಕೊರ್ಚ ಸಮುದಾಯದ ಇಡೀ ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ 50,000. ಅವರು ಆ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಸ್ಥಿತಿಗತಿ ನೋಡಿದ್ರೆ ಬಹಳ ಹೀನಾಯ ಸ್ಥಿತಿಯಲ್ಲಿದ್ದಾರೆ. ಅದು ಅಲೆಮಾರಿ ಸಮುದಾಯ ಹೌದು. ಅದನ್ನು ಆ ಒಂದೇ ಸಮುದಾಯ ತಂದು ಈ ನಾಲ್ಕು ಗುಂಪಿನ ಜೊತೆ ಹಿಂದೆ ಸೇರಿಸಿದ್ರು ಸದಾಶಿವ ಅವರು, ಮಧುಸ್ವಾಮಿ ಸೇರಿಸಿದ್ರು. ಈಗ 59 ಸಮುದಾಯಗಳನ್ನು ಬೇರೆ ಮಾಡಿದ್ದಾರೆ.
ಓಕೆ, ಈಗ ನಿಮ್ಮ ಪ್ರಕಾರ
ಹಾಗಾಗಿ ಇದು ರೀಆರ್ಗನೈಸ್ ಆಗಬೇಕು ಅಂತ, ಅಲೆಮಾರಿಗಳು ಯಾರು ಅನ್ನೋದನ್ನ, ಸೂಕ್ಷ್ಮಾತಿ ಸೂಕ್ಷ್ಮ ಸಮುದಾಯಗಳು ಯಾರು ಅನ್ನೋದನ್ನ ರೀಆರ್ಗನೈಸ್ ಮಾಡುವಂತ ಅಗತ್ಯ ಇದೆ. ಅದನ್ನು ಪರಿಶಿಷ್ಟ ಜಾತಿಗಳ ಶಾಶ್ವತ ಆಯೋಗ ಮಾಡಬೇಕಾಗುತ್ತೆ.
ಅಲ್ಲಲ್ಲ ಗೊತ್ತಾಯ್ತು, ರೀಆರ್ಗನೈಸ್ ಆಗಬೇಕು ಅನ್ನೋದ್ರ ಜೊತೆಗೆ ಬೇರೆ ಏನು ಪ್ರವರ್ಗವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಕೂಡ ಇದೆಯಾ?
ಖಂಡಿತ ಅವರು ಈಗ ಈ ಮೂರನೇ ಗುಂಪಿನಲ್ಲಿ ಅವರೆಲ್ಲರೂ
ಅಂದ್ರೆ ನಾನು ನಿಮ್ಮ ಕಡೆಯಿಂದ ಹೇಳ್ತಿದ್ದು, ಅಲೆಮಾರಿಗಳು ಹೇಳ್ತಿದ್ದಾರೆ
ಇಲ್ಲ, ಅವ್ರು ಅದ್ರಲ್ಲಿ ಅವ್ರಿಗೆ ಇಚ್ಛೆಗೆ ಬಿಡೋಣ. ಯಾಕಂತಂದ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಇಲ್ಲ ಲಂಬಾಣಿ, ಬೋವಿ ಸ್ವಲ್ಪ ಜನಸಂಖ್ಯೆಯಲ್ಲಿ ಜಾಸ್ತಿ ಇರುವಂಥ ಸಮುದಾಯಗಳು, ಇವ್ರ ಜೊತೆ ನಾವು ಯಾಕಿರ್ಬೇಕು ಅನ್ನುವಂಥ ಅವ್ರ ಮನಸ್ಥಿತಿ ಇದ್ರೆ ಒತ್ತಾಯದಿಂದ ಈ ಗುಂಪಿನಲ್ಲಿ ಅವ್ರು ಹಾಕೋದ್ರಿಂದ ಪ್ರಯೋಜನ ಏನಾಗೋದಿಲ್ಲ. ಅವರ ಅಭಿವೃದ್ಧಿ
ಅಲ್ಲಲ್ಲ, ಜಾಸ್ತಿ ಜನ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಬಲರು, ಅವ್ರ ಜೊತೆ ನಾವು ಪೈಪೋಟಿ ಮಾಡೋಕ್ಕಾಗಲ್ಲ, ನಾಳೆ ಯಾವುದೋ ಸರ್ಕಾರಿ ಉದ್ಯೋಗ, ಶಿಕ್ಷಣದಲ್ಲಿ ಅವಕಾಶ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಆತಂಕ ಇದ್ದೇ ಇರುತ್ತಲ್ವಾ?
ಖಂಡಿತ ಆತಂಕ, ಸಮುದಾಯಗಳಿಗೆ ಆತಂಕ ಇದೆ. ಹಾಗಾಗಿ ಆ ಸಮುದಾಯಗಳಿಗೇನೆ ಅದನ್ನು ಐಚ್ಛಿಕವಾದಂಥ ಅವಕಾಶವನ್ನು ಕೊಡಬೇಕು. ಅವರ ಅಭಿಪ್ರಾಯಗಳನ್ನು ತಗೊಂಡು ಅವ್ರು ಇಲ್ಲಿರೋದಾದ್ರೆ ಈ ಗುಂಪಿನ ಮೀಸಲಾತಿನ ಹೆಚ್ಚಳ ಮಾಡಿ, ಇಲ್ದಿದ್ರೆ ಈ ಗುಂಪಿನಿಂದ ಅವ್ರನ್ನ ಪ್ರತ್ಯೇಕಗೊಳಿಸಿ ಅವರಿಗೆ 1% ಮೀಸಲಾತಿ ಹೆಚ್ಚಳ ಮಾಡಿ ಪ್ರತ್ಯೇಕವಾದಂಥ ಗುಂಪನ್ನು ಕ್ರಿಯೇಟ್ ಮಾಡಿ.
ಓಕೆ, ಈಗ ನೋಡಿ, ಬಿಜೆಪಿ ನಾಯಕರು, ಯಾಕೆಂದ್ರೆ ಅದರಲ್ಲಿ ಬಿಜೆಪಿ ನಾಯಕರೆಲ್ಲ ಪಾಲ್ಗೊಂಡಿದ್ರು, ಅವ್ರ ಸಮುದಾಯದ ವತಿಯಿಂದ ಬಂದು ಮಾಡಿದ್ರೆ ಬೇರೆ ವಿಷಯ. ಬಿಜೆಪಿ ನಾಯಕರು ಪಾಲ್ಗೊಂಡಿದ್ದರಿಂದ ನಾನು ಕೇಳ್ತಿದ್ದೀನಿ, ಬಿಜೆಪಿ ಇದರಲ್ಲಿ ಪೊಲಿಟಿಸೈಸ್ ಮಾಡ್ತಿದೆ ಅಂದರೆ ಈ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಯಾವುದರಲ್ಲಿ
ಅವ್ರು ಹೇಳ್ತಿರೋ ಆರ್ಗ್ಯುಮೆಂಟ್ ಏನು ಅಂತಂದರೆ, ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮುದಾಯಗಳಿಗೆ ಅನ್ಯಾಯ ಆಗಿದೆ ಅಂತ. ನಿಜಕ್ಕೂ ಅನ್ಯಾಯ ಆಗಿದೆಯಾ?
ಈ ಬಿಜೆಪಿಯವರು ಚಿವುಟುವಂಥ ಆಟವನ್ನ ಮಾಡ್ತಾ ಇದ್ದಾರೆ, ಮೊಸಳೆ ಕಣ್ಣೀರು ಹಾಕುವಂಥ ಆಟಗಳನ್ನು ಶುರು ಮಾಡಿದ್ದಾರೆ. ಇಲ್ಲಿ ಮಾದಿಗ ಸಮುದಾಯದ ಸಭೆ ಇದ್ರು ಅಲ್ಲಿಗೆ ಹೋಗಿ ಹತ್ತು ಬರ್ತಾರೆ. ಇಲ್ಲಿ ಮೊನ್ನೆ ನಮ್ಮ ಬಂಜಾರ ಸಮುದಾಯದ ಸಭೆಗೂ ಹೋಗಿ ಮೊನ್ನೆ ವಿಜಯೇಂದ್ರ ಅವರು ಅಲ್ಲಿನೂ ಕಣ್ಣೀರು ಹಾಕಿ ಬಂದಿದ್ದಾರೆ. ಪಕ್ಕದಲ್ಲಿ ಅಲೆಮಾರಿಗಳಿಗೆ ಹೋದ್ರೆ ಅವರಿಗೂ ಕಣ್ಣೀರು ಹಾಕೋರು ಮಾಡ್ತಾರೆ. ಇಲ್ಲಿ ಬಲಗೈ ಸಮುದಾಯದವರು ಏನಾದ್ರು ಮಾಡಿ ಇವರಿಗೆ ಎಲ್ಲ ರಾಜಕೀಯ ಆಟಗಳನ್ನು ಅವ್ರು ಶುರು ಮಾಡಿದ್ದಾರೆ, ರಾಜಕೀಯ ಆಟಗಳನ್ನು ಶುರು ಮಾಡಿದ್ದಾರೆ.
ಇಲ್ಲ ಇಲ್ಲ, ಅಲೆಮಾರಿಗಳ ಪರ ದನಿ ಎತ್ತಿಲ್ಲ ಬಿಜೆಪಿ.
ಅದು ತಪ್ಪು. ಅದು ಒಳ ಮೀಸಲಾತಿ ಬೇಕು ಅಂತಂದೇಳಿ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಯಾಕೆ ಬಂತು ಆ ಆದೇಶ? ಈಗ ನಿನ್ನೆ ವಿಜಯೇಂದ್ರ ಅವರು ಮಾತನಾಡ್ತಾರೆ ಬಂದು, ನಾನು ಮಾದಿಗರ ಪರವಾಗಿದ್ದೀನಿ ಅಂತಂದೇಳಿ ಒಂದು ಕಡೆ ಹೇಳ್ತಾರೆ, ನಾನು ಬಂಜಾರರ ಪರವಾಗಿದ್ದೀನಿ ಅಂತಂದೇಳಿ ಇನ್ನೊಂದು ಕಡೆ ಹೇಳ್ತಾರೆ. ಇವರೇ ಅವ್ರದ್ದೇ ಆದಂಥ ಒಂದು ವಾರದ ಹಿಂದೆ ಏನು ಹೇಳಿದ್ದಾರೆ, ನಾವು ಯಾರ ಪರವಾಗಿಯೂ ಇಲ್ಲ ಅವರು.
ಅಂತಿಮವಾಗಿ ಅವ್ರು ಯಾರ ಪರವಾಗಿಯೂ ಇರಲ್ಲ.
ಒಳ ಮೀಸಲಾತಿ ತಂದಿದ್ದೆ ನಾವು, ಸುಪ್ರೀಂ ಕೋರ್ಟಿಗೆ ಅಫಿಡೇವಿಟ್ ಹಾಕಿದ್ದೆ ನಾವು, ಅಲ್ಲಿ ನರೇಂದ್ರ ಮೋದಿ ಅವರಿಗೆ ಹೇಳಿ ನಾವು ಇದನ್ನು ಆದೇಶ ಮಾಡಿಸಿದ್ದೆ ನಾವು, ಸುಪ್ರೀಂ ಕೋರ್ಟ್ ನಾವು ಹೇಳಿದಂಗೆ ಆದೇಶ ಬರೆದು ಬಿಟ್ಟಿದೆ ಅನ್ನುವಂಥ ಮಾತುಗಳನ್ನು ಒಂದು ಕಡೆ ಹೇಳ್ತಾರೆ. ಈ ಕಡೆ ಬಂದು ಇವ್ರನ್ನ ಅವ್ರ ವಿರುದ್ಧ, ಇವ್ರನ್ನ ಅವ್ರ ವಿರುದ್ಧ ಎತ್ತು ಕಟ್ಟೋ ಕೆಲಸ ಮಾಡ್ತಾರೆ. ಹಾಗಾಗಿ ಬಿಜೆಪಿ ಒಳ ಮೀಸಲಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನು ನಿಲ್ಲಿಸಬೇಕು.
ಬಿಜೆಪಿ ನಾಯಕ ಪಿ ರಾಜೀವ್ ಇನ್ನೊಂದು ಏನೋ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಏನಂತಂದ್ರೆ, ಈ ರಾಜ್ಯ ಸರ್ಕಾರ ಈ ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮುದಾಯಗಳನ್ನ ಸ್ಪೃಶ್ಯ ಜಾತಿಗಳು ಅಂತ ಮಾಡಿಬಿಟ್ಟಿದ್ದಾರೆ. ಅದರಿಂದಾಗಿ ಇದು ನಮಗೆ ಮುಂದೆ ಮೀಸಲಾತಿಯನ್ನೇ ತಪ್ಪಿಸುವಂತ ಹುನ್ನಾರ ಅಂತ ಅವರ ವಾದ.
ನೋಡಿ ಎಲ್ಲಿ ಮಾಡಿದ್ದಾರೆ ಸ್ಪೃಶ್ಯ ಜಾತಿಗಳು ಅಂತಂದೇಳಿ ಬರೆದಿದ್ದು ಸರ್ಕಾರದ ಆದೇಶ ಇದೆ ಇದು.
ನೋಡಿ, ಒಂದ್ ಹೇಳ್ತೀನಿ ಕೇಳಿ. ಬಂಜಾರ, ಬೋವಿ, ಕೊರಚ ಮತ್ತು ಕೊರಮ ಮೀಸಲಾತಿ ಒಕ್ಕೂಟ ಕರ್ನಾಟಕ, ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತ ಮನವಿ ಪತ್ರ.
ಓಕೆ, ಆ ಮನವಿ ಪತ್ರದೊಳಗಡೆ ಹೇಳ್ತಾರೆ ಅವರು, ಮನವಿ ಪತ್ರದೊಳಗಡೆ ಹೇಳ್ತಾರೆ.
ಹೌದು.
ನಾನು ಈಗ ಹೇಳ್ತೀನಿ, ಈ ಸರ್ಕಾರದ ಆದೇಶ ನನ್ನ ಕೈಯಲ್ಲಿರೋದು. ಮೊನ್ನೆ ಪಿ ರಾಜು ಅವರಾಗ್ಲಿ ಅಥವಾ ಇನ್ನು ಬಿಜೆಪಿಯ ವಿಜಯೇಂದ್ರ ಅವರಾಗ್ಲಿ ಅಥವಾ ಆರ್. ಅಶೋಕ್ ಅವರಾಗ್ಲಿ, ಜವಾಬ್ದಾರಿ ಸ್ಥಾನದಲ್ಲಿರೋರು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಆ ಸರ್ಕಾರದ ಆದೇಶದೊಳಗಡೆ ಎಲ್ಲಾದರೂ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳನ್ನ ಸ್ಪೃಶ್ಯ ಜಾತಿಗಳು, ಟಚಬಲ್ಸ್ ಜಾತಿಗಳು ಅಂತಂದೇಳಿ ಬರೆದಿದ್ದಾರೆ ಅನ್ನುವಂಥ ಒಂದು ಶಬ್ದವನ್ನು ತೋರಿಸ್ಬಿಟ್ರೆ ಸಾಯೋವರೆಗೂ ನಾನು ಅವ್ರ ಮನೇಲಿ ಜೀತಕ್ಕಿರ್ತೀನಿ. ಯಾಕೆ ದಾರಿ ತಪ್ಪಿಸ್ತಾರೆ ಜನರನ್ನ? ಸರ್ಕಾರದ ಆದೇಶದ ಇಲ್ಲದೆ ಇರೋದನ್ನ ಮಾತಾಡಿ ಎಮೋಷನಲ್ ಆಗಿ ಪ್ರಚೋದನೆ ಮಾಡೋದು ಯಾಕೆ? ಜನಪ್ರತಿನಿಧಿಯಾಗಿದ್ದವರು ನೀವು ಜವಾಬ್ದಾರಿತಾಗಿ ನಡ್ಕೊಳ್ಳಿ. ಸರ್ಕಾರಕ್ಕೆ ಸಲಹೆ ಕೊಡೋದಿದೆಯಾ, ಸಲಹೆ ಕೊಡೋಣ. ಅನಗತ್ಯವಾಗಿ ಸರ್ಕಾರ ಮತ್ತು ಜನರ ಮಧ್ಯೆ ಕಂದಕ ಸೃಷ್ಟಿ ಮಾಡೋದಕ್ಕೆ ಎತ್ತು ಕಟ್ಟೋದಕ್ಕಿಂತ ಅವನ್ನೆಲ್ಲ ದುರ್ಬಳಕೆ ಮಾಡ್ಕೊಳ್ಬಾರ್ದು. ಅವ್ರಿಗೆ ಬಹುಶಃ ತಿಳುವಳಿಕೆ ಕೊರತೆ ಇದೆ, ಅವ್ರಿಗೆ ಯಾರೋ ಬೇರೆಯವರು ತಪ್ಪಾಗಿ ಬರೆದು ಕೊಟ್ಟಿರ್ಬೋದು. ಬರೆದು ಕೊಟ್ಟಿದ್ದನ್ನು ಅವರು ಈ ರೀತಿ ಮನವಿ ಪತ್ರ ಮಾಡಿಕೊಟ್ಟಿದ್ರೆ ಅದು ಸಮಾಜದ ಮನವಿ ಪತ್ರ ಅಲ್ಲ, ಅವ್ರ ವೈಯಕ್ತಿಕ ಮನವಿ ಪತ್ರ ಆಗ್ತದೆ ಅಷ್ಟೇ.
ಅಲ್ಲ ನೋಡಿ, ಬರ್ದಿರೋದು ಹೇಳ್ತೀನಿ ನೋಡಿ.
ಹೇಳಿ
ರಾಜ್ಯ ಸರ್ಕಾರವು ಮೇಲ್ಕಂಡ 4 ಸಮುದಾಯಗಳ ಜೊತೆಗೆ ಅಲೆಮಾರಿಗಳ ಸಮುದಾಯದ 59 ಜಾತಿಗಳನ್ನು ಒಗ್ಗೂಡಿಸಿ ಒಟ್ಟಾರೆ 63 ಜಾತಿಗಳಿಗೆ ಕೇವಲ 5% ಮೀಸಲಾತಿಯನ್ನು ನೀಡಿ ಸ್ಪೃಶ್ಯ ಜಾತಿಗಳು ಎಂದು ಅಣೆಪಟ್ಟು ಕಟ್ಟಿರುವುದು ಅಸಂವಿಧಾನಿಕ, ಮೀಸಲಾತಿಯಿಂದ ಹೊರದಬ್ಬುವಂತ ಹುನ್ನಾರವಾಗಿದೆ.
ನೋಡಿ, ಅದು ಸಂಪೂರ್ಣ 100ಕ್ಕೆ 100ರಷ್ಟು ಸುಳ್ಳು. ಸರ್ಕಾರದ ಆದೇಶದ ಒಳಗಡೆ, ಸರ್ಕಾರದ ಈ ಗೆಜೆಟಿನ ಒಳಗಡೆ, ಅಥವಾ ನಾಗಮೋಹನ್ ದಾಸರ ಆಯೋಗದ ಶಿಫಾರಸುಗಳು ನಾನು ಹೇಳ್ತಾ ಇದ್ದೀನಿ, ನಾಗಮೋಹನ್ ದಾಸರವರ ಶಿಫಾರಸುಗಳ ಪುಟ ತೆಗೆದು ನೋಡಿ. ಆ ಶಿಫಾರಸುಗಳ ಪುಟದಲ್ಲಿ ಎಲ್ಲಿಯೂ ಕೂಡ ಬಂಜಾರ, ಬೋವಿ, ಕೊರಚ ಸಮುದಾಯಗಳನ್ನ ಸ್ಪೃಶ್ಯ ಜಾತಿಗಳು, ಟಚಬಲ್ಸ್ ಜಾತಿಗಳು ಅಂತಂದೇಳಿ ಬರೆದಿಲ್ಲ, ಆದೇಶದಲ್ಲಿ ಅದು ಇಲ್ಲ. ಅನಗತ್ಯವಾಗಿ ಯಾರೋ ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದನ್ನು ಇಟ್ಕೊಂಡು ಅವ್ರಂಗೆ ಮಾತಾಡ್ತಾರಂತಂದ್ರೆ ಬಹಳ ಬೇಜಾರಾಗುತ್ತೆ. ಇದು ಸಮಾಜವನ್ನ ದಾರಿ ತಪ್ಪಿಸ್ದಂಗೆ ಆಗುತ್ತೆ. ಮತ್ತು ನೋಡಿ, ಇಲ್ಲಿ ನಂತರ ಆದೇಶ ಇದೆ, ಪ್ರವರ್ಗ 1 ಪ್ರವರ್ಗ 2, ಪ್ರವರ್ಗ 3 ಅಂತಂದೇಳಿ ಮಾತ್ರ ಇಲ್ಲಿ ಗುಂಪುಗಳನ್ನು ಬರೆದಿರೋದು. ಇಲ್ಲಿ ಎಲ್ಲಿಯೂ ಕೂಡ ಸ್ಪೃಶ್ಯ ಜಾತಿಗಳು, ಅಸ್ಪೃಶ್ಯ ಜಾತಿಗಳು ಅಥವಾ ಇನ್ನೊಂದು ಜಾತಿ ಅನ್ನೊಂದು ಜಾತಿ ಅಂತಂದು ಯಾವುದನ್ನು ಹೇಳಿಲ್ಲ.
ಸ್ಪೃಶ್ಯ ಜಾತಿಗಳು.
ಇದನ್ನು ಎಲ್ಲಿ ಹೇಳಿದ್ರು? ಸದಾಶಿವ ಆಯೋಗದಲ್ಲಿ ಹೇಳಿದ್ರು. ಹಿಂದೆ ಮಾಧುಸ್ವಾಮಿ ಅವರ ಆಯೋಗದಲ್ಲಿ ಇದನ್ನು ಹೇಳಿದ್ರು. ಅದು ತಪ್ಪು ಅಂತಂದೇಳಿ ಅವತ್ತಿನಿಂದ ನಾವು ಇವತ್ತಿನವರೆಗೂ ಹೋರಾಟ ಮಾಡ್ಕೊಂತ ಬರ್ತಾ ಇದ್ವಿ. ಮೊನ್ನೆ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಯಾವ ಕಾರಣಕ್ಕೂ ಈ ತಪ್ಪಾಗಬಾರ್ದು ಅಂತಂದೇಳಿ ನಾವು ಕೇಳ್ಕೊಂಡಿದ್ರೆ ನಮ್ಮ ಬೇಡಿಕೆಯನ್ನು ಒಪ್ಪಿ ಅವರು ಈ ಸ್ಪೃಶ್ಯ ಅಸ್ಪೃಶ್ಯ, ಬಲಗೈ ಎಡಗೈ ಎನ್ನುವಂಥದ್ದನ್ನ ಇದನ್ನು ಟೈಟ್ಲ್ ಆಗಿ ಅವರು ಎಲ್ಲೂ ಕೂಡ ರೂಪ ಮಾಡಿಲ್ಲ, ಅದನ್ನು ಆದೇಶ ಮಾಡಿಲ್ಲ. ಹಾಗಾಗಿ ಇದು ಅರ್ಥ ಮಾಡ್ಕೊಳ್ಳದೆ ದಿಕ್ ತಪ್ಪಿಸೋ ಕೆಲಸವನ್ನು ದಯವಿಟ್ಟು ನಿಲ್ಲಿಸಬೇಕಂತ ವಿನಂತಿ ಮಾಡ್ತೇನೆ.
ಅನಂತ್ ನಾಯ್ಕ್ ಅವರೇ, ಇಲ್ಲಿ ನಾನೇ ಒಂದು ಇಂಟರ್ವ್ಯೂ ಮಾಡಿದ್ದೆ CM Krishna ಅಂತೇಳಿ.
ಹ್ಮ್
ಅವರು ಕೂಡ ಈ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾರೆ. ಅವ್ರ ಆರ್ಗ್ಯುಮೆಂಟ್ ಏನಪ್ಪಾ ಅಂದರೆ, ಈ ಕೊಲಂಬೋ ಈ ಸಮುದಾಯಗಳು ಪರಿಶಿಷ್ಟ ಜಾತಿಯೇ ಅಲ್ಲ.
ಹ್ಮ್
ಯಾಕೆ ಅಂದರೆ ಪರಿಶಿಷ್ಟ ಜಾತಿ ಅಂತ ಕನ್ಸಿಡರ್ ಮಾಡಬೇಕಾದ್ರೆ ಅವು ಅನ್ಟಚಬಲ್ಸ್ ಅನ್ನುವಂತಹ ಆ ಆಚರಣೆಯನ್ನು ಮಾಡ್ತಿರ್ಬೇಕು ಅಥವಾ ಅದಕ್ಕೆ ಒಳಗಾಗ್ತಿರ್ಬೇಕು, ಅದು ಶೋಷಣೆಗೆ ಒಳಗಾಗ್ತಿರ್ಬೇಕು.
ಹ್ಮ್
ಆದರೆ ಈ ಸಮುದಾಯಗಳಿಗೆ ಕೊರಮ, ಕೊರಚ, ಲಂಬಾಣಿ ಮತ್ತು ಬೋವ ಸಮುದಾಯಗಳು ಅಂತಹ ಸಮಸ್ಯೆಯನ್ನು ಎದುರಿಸ್ತಿಲ್ಲ. ಹಾಗಾಗಿ ಅವು ಪರಿಶಿಷ್ಟ ಜಾತಿಯ ಸಮುದಾಯಗಳೇ ಅಲ್ಲ ಅಂತ ಆರ್ಗ್ಯೂ ಮಾಡಿದರು.
ನೋಡಿ, ಲಂಬಾಣಿ, ಬೋವಿ, ಕೊರಚ ಈ ನಾಲ್ಕರ ಬಗ್ಗೆ ಮಹೇಂದ್ರ ಮಿತ್ರ ಅನ್ನುವಂಥವ್ರು, ಈ ಕೃಷ್ಣ ಅನ್ನುವಂಥವ್ರು ಅನೇಕ ಕಡೆ ಮನವಿ ಪತ್ರಗಳನ್ನು ಕೊಡೋದು, ಪತ್ರಿಕಾಗೋಷ್ಠಿಗಳನ್ನು ಮಾಡೋದ್ರ ಮುಖಾಂತರ ಈ ಸಮುದಾಯಗಳನ್ನು ಪದೇ ಪದೇ ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟ್ ಮೆಟ್ಟಿಗೆ ಹೋದ್ರು.
ಅವರಿಗೆ ಈ ದೇಶದ ಸಾಮಾಜಿಕ ಚರಿತ್ರೆಯ ಅರಿವಿಲ್ಲ. ಎರಡನೇದು, ಈ ದೇಶದ ಕಾನೂನು ಸಂವಿಧಾನದ ಪರಿಕಲ್ಪನೆ ಅದರ ಚೌಕಟ್ಟಿನಲ್ಲಿ ಅವ್ರು ಮಾತನಾಡ್ತಾ ಇಲ್ಲ. ನಾನು ನಿಮಗೆ ಹೇಳೋದಾದರೆ, ಈ ನಾಲ್ಕು ಸಮುದಾಯಗಳು, ಬಂಜಾರ, ಬೋವಿ, ಕೊರಚ ಸಮುದಾಯಗಳು ಸಾಮಾಜಿಕವಾಗಿ ತಾರತಮ್ಯ ದೌರ್ಜನ್ಯಕ್ಕನ್ನ ಎದುರಿಸ್ತಾ ಇರುವಂಥ, ಎದುರಿಸಿರುವಂಥ ಸಮುದಾಯಗಳು. ಮತ್ತು ಈ ದೇಶದ ಒಳಗಡೆ ಏನು ಮೊಟ್ಟ ಮೊದಲನೇ ಬಾರಿ ಸಂವಿಧಾನ ಮೀಸಲಾತಿ ಅನ್ನೋ ಪ್ರಶ್ನೆ ಬಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಿಲ್ಲರ್ ಆಯೋಗದ ಮುಖಾಂತರ ಏನು ನಮಗೆ ಒಂದು ಹೊಸ ಡಿಪ್ರೆಸ್ಡ್ ಕ್ಲಾಸ್ ಅಂತಂದೇಳಿ ಮಾಡಿ ಅವತ್ತಿನ ಕಾಲಕ್ಕೆ ಮೀಸಲಾತಿ ಅವಕಾಶಗಳನ್ನು ಕೊಟ್ಟರು. ಅಂಥ ಸಂದರ್ಭದಲ್ಲಿ ಮೊದಲ ಪಟ್ಟಿಯಲ್ಲಿ ಈ ಸಮುದಾಯಗಳಿದೆ. 1935ರಲ್ಲಿ ಫಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಮಾಡಿದಾಗ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳು ಈ ಲಿಸ್ಟಲ್ಲಿದ್ದಾವೆ. 1951ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬರವರು ಅಂಬೇಡ್ಕರ್ ಅವರು ಅನುಮೋದನೆ ಮಾಡಿರುವಂಥ ಫಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಕರ್ನಾಟಕದ್ದು AKAD, Lambani, Banjara, Bhovi, Koracha, Korama ಈ ಜಾತಿಗಳಿದ್ದಾವೆ. ಅವತ್ತಿನಿಂದ ಇವತ್ತವರೆಗೂ ಸಾಂವಿಧಾನಿಕವಾಗಿ ಈ ಜಾತಿಗಳು ಇಲ್ಲಿದಾವಂತಂದ್ರೆ ಅವು ಸಾಮಾಜಿಕ ತಾರತಮ್ಯವನ್ನು ಅನುಭವಿಸಿದಾವೆ, ಶೈಕ್ಷಣಿಕವಾಗಿಯೂ ಹಿಂದುಳಿದಿದ್ದಾವೆ, ತಾರತಮ್ಯಕ್ಕೊಳಗಾಗಿದ್ದಾವೆ, ಅವಕಾಶಗತೆಯಿಂದಲೂ ವಂಚಿತ ಆಗಿದೆ ಅನ್ನೋ ಕಾರಣಕ್ಕಾಗಿ ಈ ಎಲ್ಲ ಸ್ಥಾನಮಾನಗಳು ಅವ್ರು ಕೊಟ್ಟಿರೋದು. ಆ ಕಾರಣಕ್ಕಾಗಿನೇ ಅವು ಇವತ್ತು ಕೂಡ ಗಟ್ಟಿಯಾಗಿ ಈ ಪಟ್ಟಿಯಲ್ಲಿ ಉಳಿದಿರೋದು. ಇದು ಗೊತ್ತಿದ್ರೂ ಕೂಡ ಅನಗತ್ಯ ಒಂದ್ಸಲ ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟ್ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡ್ತು. ತಿರಸ್ಕಾರ ಮಾಡಿದ್ದನ್ನೇ ಇವರು ಆದೇಶ ಮಾಡಿದ್ದೆ ಅಂತಂದೇಳಿ ತಿಳ್ಕೊಂಡು ನ್ಯಾಷನಲ್ SC ಕಮಿಷನ್ಗೆ ಮನವಿ ಕೊಟ್ಟರು. ನ್ಯಾಷನಲ್ SC commission ಅವರು ಅಲ್ಲಿ ಆನೇಕಲ್ ನಾರಾಯಣ ಸ್ವಾಮಿ ಅವರು ಸಚಿವರಿದ್ರು. ಅವರಿಗೂ ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಗಲಾಟೆ ಹಬ್ಸೋಣ ಅಂತಂದೇಳಿ ಅವರು ಅದನ್ನು ಮಜಾ ತಗೊಳ್ಳೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಆ ಪತ್ರವನ್ನೇ ತಗೊಂಡು ನೋಡಿ ಬಂಜಾರ ಬೋವಿಯನ್ನ SC ಇಂದ ತೆಗೆಯೋದಕ್ಕೆ ಆದೇಶ ಮಾಡಿಬಿಟ್ಟಿದ್ದಾರೆ ಅಂತಂದೇಳಿ ಅದರ ಹೆಸರಿನಲ್ಲಿ ಏನೋ ಹಾರಾಟ ಹೋರಾಟ ಶುರು ಮಾಡಿದರು. ಅದು ಎಲ್ಲದೂ ಕೂಡ ಮುಗಿದೋದ ಅಧ್ಯಾಯ. ಈಗ ಒಂದು ಸಲ ರಾಷ್ಟ್ರಪತಿಗಳ ಅಂಕಿತ ಆಗಿ ಆದೇಶ ಆಗಿರುವಂತಹ ಈ ಅಂತಿಮಗೊಂಡಿರೋ ಪರಿಶಿಷ್ಟ ಜಾತಿಯ ಪಟ್ಟಿಯನ್ನ ತೆಗೆದುಹಾಕೋದಕ್ಕೆ ಸುಪ್ರೀಂ ಕೋರ್ಟಿಗೂ ಅಧಿಕಾರ ಇಲ್ಲ, ನ್ಯಾಷನಲ್ SC ಕಮಿಷನಿಗೂ ಅಧಿಕಾರ ಇಲ್ಲ, ಅಥವಾ ನಾನು ನೀವು ಅನ್ನೋಂಥದ್ದು ಹೇಳ್ಕೊಂಡ ರಾಜ್ಯ ಸರ್ಕಾರಗಳಿಗೂ ಅಧಿಕಾರ ಇಲ್ಲ.
ಓಕೆ, ಈಗ ಹೊಸದಾಗಿ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆ ಸಂದರ್ಭದಲ್ಲಿ ಎಲ್ಲ ಗೊಂದಲಗಳು ಇದ್ದಾವೆ. ಇದು ಬೇರೆ ಸಮುದಾಯಗಳಿಗೆ ಕಂಪೇರ್ ಮಾಡುವಾಗ ಏನು ಸಮುದಾಯಗಳಲ್ಲಿ ಅದರಲ್ಲೂ ಬೇರೆ ಥರದ ಗೊಂದಲಗಳಿದ್ದಾವೆ. ಪರಿಶಿಷ್ಟ ಜಾತಿಯಲ್ಲೂ ಕೂಡ ಈ ಥರದ ಗೊಂದಲಗಳಿದ್ದಾವೆ. ಸೊ ನೀವೀಗ ನಿಮ್ಮ ನಿಮ್ಮ ಸಮುದಾಯಗಳಿಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ, ಪರ್ಟಿಕ್ಯುಲರ್ಲಿ ಈ ಕೊಲಂಬೋ ವಿಷಯದಲ್ಲಿ?
ನೋಡಿ, ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದೆ, ಅಂದರೆ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಯನ್ನು ಅಧ್ಯಯನ ಮಾಡ್ತಾ ಇದೆ. ಹಿಂದೆ ಕಾಂತರಾಜ್ ಅವರ ನೇತೃತ್ವದಲ್ಲಿ ಮಾಡಿದಂಥ ವರದಿ ಜಾರಿ ಆಗ್ಬೇಕಂತಂದೇಳಿ ನಾವೆಲ್ಲ ಹೋರಾಟ ಮಾಡಿದವರು. ಕಾರಣಾಂತರದಿಂದ ಅದು ಆಗಿಲ್ಲ. ಈಗ ರಾಜ್ಯ ಸರ್ಕಾರ ಮಾಡ್ತಾ ಇರೋದು ಒಂದು ಒಳ್ಳೆ ಹೆಜ್ಜೆ ಆಗಿರೋದ್ರಿಂದ ಕರ್ನಾಟಕ ರಾಜ್ಯದ ಸಮಸ್ತ ಜನತೆ, ಎಲ್ಲ ಜನ ಸಮುದಾಯಗಳು ಈ ಜನಗಣತಿಯಲ್ಲಿ ಭಾಗವಹಿಸಬೇಕು ಕಡ್ಡಾಯವಾಗಿ. ವಿಶೇಷವಾಗಿ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳು ಆಸಸ್ಥೆಯಿಂದ ತುಂಬ ನಿಷ್ಠೆಯಿಂದ ಇದರಲ್ಲಿ ಭಾಗವಹಿಸಬೇಕು. ಈ ಕಳೆದ ಏನು ಸಮೀಕ್ಷೆಗಳು ಬೇರೆ ನಡೆದಿದ್ದಾವೆ, ಆ ಸಮೀಕ್ಷೆಗಳಲ್ಲಿ ನಮ್ಮ ಜನ ವಲಸೆ ಹೋಗಿದ್ರು, ನಮ್ಮ ಜನರನ್ನು ಕರೆಕ್ಟಾಗಿ ಗುರುತಿಸೋದಕ್ಕಾಗಿಲ್ಲ. ಹಾಗಾಗಿ ನಮ್ಮ ಜನಸಂಖ್ಯೆಯ ಪ್ರಮಾಣವೂ ಕೂಡ ಕಡಿಮೆ ಆಗಿದೆ. ಈ ಜನಸಂಖ್ಯೆ ಸಮೀಕ್ಷೆ ಸಂದರ್ಭದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಇದ್ರ ಮುಖಾಂತರ ಇದನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಜನಸಂಖ್ಯೆಯನ್ನು ತೋರಿಸೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಆಗಿರೋದ್ರಿಂದ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.
ಅಲ್ಲ, ಈಗ ಹೊರಗಡೆ ಇರೋರು ಆನ್ಲೈನ್ ಮುಖಾಂತರ ಅವರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೋದು, ಅವರ ಹೆಸರನ್ನ ರಿಜಿಸ್ಟರ್ ಮಾಡಿಸ್ಬೋದು, ಅದೆಲ್ಲ ಮಾಡೋ ಅವಕಾಶಗಳಿದ್ದಾವೆ ಈಗ.
ಹೌದು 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 ಹೌದು. ಅಂದರೆ ಈಗ ಆನ್ಲೈನಲ್ಲಿ ಅವಕಾಶ ಕೊಟ್ಟಿರೋದು ಬಹಳ ಒಳ್ಳೆಯದು. ಆದರೆ ಆನ್ಲೈನ್ ಪ್ರಾಬ್ಲಮ್ ಏನಾಗುತ್ತೆ ಸರ್ ಅಂತಂದರೆ, ದಾಖಲೆಗಳನ್ನು ಕೇಳ್ತಾರೆ. ಕರೆಕ್ಟಾಗಿ ದಾಖಲೆಗಳು ಅಪ್ಲೋಡ್ ಆಗಲ್ಲ ರೈಟ್ ಟೈಮಿಗೆ, ಇಂಟರ್ನೆಟ್ ಪ್ರಾಬ್ಲಮ್ ಇರುತ್ತೆ, ಸರ್ವರ್ ಬ್ಯುಸಿ ಅಂತಂದೇಳಿ ಬಂದ್ಬಿಡುತ್ತೆ.
ಅಪ್ಲೋಡ್ ಮಾಡ್ಬೋದು.
ಈ ತಾಂತ್ರಿಕ ಕಾರಣಗಳಿಂದ ಅದು ಸ್ವಲ್ಪ ನಾವು ಅದರಿಂದ ಹೊರಗುಳಿಯೋ ಸಾಧ್ಯತೆ ಇರುತ್ತದೆ. ಆ ಕಾರಣಕ್ಕೆ ಫಿಸಿಕಲ್ ಆಗಿಯೇ ಅವ್ರ ಮನೆಗೆ ಬಂದಾಗ ಆ ಶೆಡ್ಯೂಲ್ ನೋಡಿಕೊಂಡು ಆ ಟೈಮಲ್ಲಿ ಎಲ್ಲ ತಾಂಡದ ಜನ, ಹಟ್ಟಿ, ಕೇರಿ, ಹಾಡಿಯ ಜನ ಎಲ್ಲ ಬಂದು ಈ ಸಮೀಕ್ಷೆ ಒಳಗಡೆ ಭಾಗಿಸ್ಬೇಕು. ಇದರಲ್ಲಿ ನಮ್ಮ ಜನಸಂಖ್ಯೆಯನ್ನು ನಾವು ಹೆಚ್ಚು ತೋರಿಸಿದರೆ ಮುಂದೆ ಮೀಸಲಾತಿಯನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಸಿಕ್ಕಂಗಾಗುತ್ತೆ. ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಜಾಸ್ತಿ ಇದೆ, ಆದರೆ ಬರೀ 17% ಮೀಸಲಾತಿಯಾಗಿ ನಾವು ಇವರು ಕತ್ತಾಡ್ತಾ ಇದ್ದೀವಿ. ಅಣ್ಣ ತಮ್ಮಂದ್ರಿಗೂ ಈಗ ಹಂಚಿಕೆಯಲ್ಲಿ ಒಂದು ಅರ್ಧ ಮುಕ್ಕಾಲು ಪರ್ಸೆಂಟ್ ಹೆಚ್ಚು ಕಡಿಮೆ ಆಗಿದೆ, ಇದರಲ್ಲಿ ವ್ಯತ್ಯಾಸ ಆಗಿದೆ, ಸಮಸ್ಯೆಗಳಾಗಿದೆ, ಗೊಂದಲ ಆಗಿದೆ.
ನಿಮ್ಮ ಪ್ರಕಾರ ಅಲ್ಲ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಕೊಡ್ತಿರುವಂಥ ಮೀಸಲಾತಿ ಪ್ರಮಾಣನ ಹೆಚ್ಚು ಮಾಡಬೇಕು ಅಂತನಾ?
ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಲೇಬೇಕು. ಯಾಕಂತಂದ್ರೆ 2011ರ ಜನಗಣತಿ ಆಗಿರ್ಬೋದು ಅಥವಾ ಕಾಂತರಾಜ ಆಯೋಗದ ಜನಗಣತಿ ಆಗಿರ್ಬೋದು, ಈ ಜನಗಣತಿಯಲ್ಲಿ 1,35,00,000ದಷ್ಟು ಜನಸಂಖ್ಯೆ ನಮ್ಮ SCಗಳದ್ದೇ ಇದೆ. 44-46 ಲಕ್ಷದಷ್ಟು STಗಳದ್ದೇ ಜನಸಂಖ್ಯೆ ಇದೆ. ಆ ಜನಸಂಖ್ಯೆಗೆ ಹೋಲಿಸಿದ್ರೆ 17%, 7% ಮೀಸಲಾತಿ ಸಾಕಾಗೋದಿಲ್ಲ. ಆ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕಾಗ್ತದೆ. ಬರೀ ನಮ್ಮದಷ್ಟೇ ಅಲ್ಲ, OBCಗಳ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕಾಗ್ತದೆ. OBCಗಳ ಜನಸಂಖ್ಯೆ ಜಾಸ್ತಿ ಇದೆ, ಅವರಿಗೆ ಕೇವಲ 27% ಮೀಸಲಾತಿ ನಿಗದಿ ಮಾಡಿದೀವಿ. ಆ ಕಾರಣಕ್ಕಾಗಿಯೇ ಅಲ್ಲಿ ಸ್ವಲ್ಪ ಗಲಾಟೆಗಳು ಸಿಗ್ತಾ ಇದಾವೆ.
ಅಂದ್ರೆ ನಿಮ್ಮ ಪ್ರಕಾರ ಒಟ್ಟು ಅಲ್ಲ.
SC, ST, OBCಗಳ ಒಟ್ಟು ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕಂತಂದ್ರೆ ಈಗ ನಡೆಯುವಂಥ ಈ ಜನಗಣತಿ ಏನಿದೆಯಲ್ಲ ಇದು ಬಹಳ ಮುಖ್ಯ. ಹಾಗಾಗಿ ಜನತೆ ಇದರಲ್ಲಿ ಭಾಗವಹಿಸಬೇಕಂತ ವಿನಂತಿ.
Thank you ವೀಕ್ಷಕರೇ. ಇಷ್ಟೊತ್ತು ಅನಂತ್ ನಾಯ್ಕ್ ಅವರು ಈ ಒಳ ಮೀಸಲಾತಿ ಸುತ್ತ ನಡೀತಿದ್ದಂತಹ ಚರ್ಚೆಗಳು, ವಿವಾದಗಳು ಮತ್ತು ಅದರಲ್ಲಿ BJP ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಮಾಡ್ತಿದ್ದಂಥ ಪ್ರಯತ್ನಗಳು ಇದೆಲ್ಲದರ ಬಗ್ಗೆ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.